ವಿಮಾನ ದುರಂತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ ಹೆಚ್ಚುವರಿ ಪರಿಹಾರವನ್ನ ಕೂಡ ಈಗ ನೀಡಲಾಗಿದೆ. ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಪರಿಹಾರ ಘೋಷಿಸಿದ ಏರ್ ಇಂಡಿಯಾ. ಮೊದಲ ದಿನವೇ ಒಂದು ಕೋಟಿ ಪರಿಹಾರವನ್ನ ಏರ್ ಇಂಡಿಯಾ ಘೋಷಣೆ ಮಾಡಿತ್ತು. ಸಂತ್ರಸ್ತ ಕುಟುಂಬಕ್ಕೆ ತಕ್ಷಣವೇ ಇಪ್ಪತ್ತೈದು ಲಕ್ಷ ರೂಪಾಯಿ ಮಧ್ಯಂತರ ಪರಿಹಾರವನ್ನ ಘೋಷಣೆ ಮಾಡಿದೆ. ವಿಮಾನ ದುರಂತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ ಹೆಚ್ಚುವರಿ ಪರಿಹಾರ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಪರಿಹಾರವನ್ನ ಘೋಷಿಸಿದೆ ಈಗ ಏರ್ ಇಂಡಿಯಾ. ಮೊದಲ ದಿನವೇ ಒಂದು ಕೋಟಿ ಪರಿಹಾರವನ್ನ ಏರ್ ಇಂಡಿಯಾ ಘೋಷಣೆ ಮಾಡಿತ್ತು. ಸಂತ್ರಸ್ತ ಕುಟುಂಬಕ್ಕೆ ತಕ್ಷಣವೇ ಇಪ್ಪತ್ತೈದು ಲಕ್ಷ ರೂಪಾಯಿ ಮಧ್ಯಂತರ ಪರಿಹಾರವನ್ನ ಈಗ ಘೋಷಣೆ ಮಾಡಿದೆ. ಈ ದುರಂತ ಅತಿ ದೊಡ್ಡ ದುರಂತ ಈ ಒಂದು ಕಾಲಘಟ್ಟದಲ್ಲಿ. ಏಕೆ ಅಂತ ಹೇಳಿದ್ರೆ, ಇಂಥ ಘಟನೆ, ಇಂಥ ದುರ್ಘಟನೆ ಆಗದ ರೀತಿಯಲ್ಲಿ ಶಿಸ್ತು ಒಂದು ಚೌಕಟ್ಟಿನಲ್ಲಿ ಎಲ್ಲವನ್ನು ನೋಡಿಕೊಂಡು ವಿಮಾನವನ್ನ ಹಾರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಟೇಕ್ ಆಫ್ಗೆ ಅವಕಾಶ ಸಿಗಬೇಕು ಅಂತ ಅಂದ್ರೆ ವಿಮಾನ ಸಂಪೂರ್ಣವಾಗಿ ಚೆಕ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಅದು ಯಾಕೆ ಹಂಗಾಯ್ತು ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ಕಾರಣಗಳು ಕೂಡ ಇದಾವೆ. ಇನ್ನೇನು ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿದಾವೆ ಎರಡೂ ಕೂಡ. ಈ ಸಂದರ್ಭದಲ್ಲಿ ಬ್ಲ್ಯಾಕ್ ಬಾಕ್ಸ್ ಓಪನ್ ಆದ ನಂತರ ಈಗಾಗಲೇ ಪರಿಶೀಲನೆ ಕೂಡ ನಡೀತಾ ಇದೆ. ಬ್ಲ್ಯಾಕ್ ಬಾಕ್ಸ್ ಸಂಪೂರ್ಣವಾದಂಥ ಒಂದು ಚಿತ್ರಣವನ್ನ ಕೊಡುತ್ತೆ, ಧ್ವನಿ ಕೂಡ ರೆಕಾರ್ಡ್ ಆಗಿರುತ್ತೆ, ಎಲ್ಲವೂ ಗೊತ್ತಾಗುತ್ತೆ ಬ್ಲ್ಯಾಕ್ ಬಾಕ್ಸ್ನ ಓಪನ್ ಮಾಡಿದ ನಂತರ. ಸೊ ಇದಕ್ಕಿಂತ ಮುಂಚೆ ನಾವು ಗಮನಿಸ್ತಾ ಇದ್ವಿ, ಒಂದು ಕೋಟಿ ಪರಿಹಾರವನ್ನ ಕೂಡ ಘೋಷಣೆ ಮಾಡಲಾಗಿತ್ತು ವಿಮಾನ ದುರಂತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ. ಈಗ ಹೆಚ್ಚುವರಿ ಪರಿಹಾರವನ್ನ ಏರ್ ಇಂಡಿಯಾ ಘೋಷಣೆ ಮಾಡಿದೆ. ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಪರಿಹಾರವನ್ನ ಏರ್ ಇಂಡಿಯಾ ಘೋಷಣೆ ಮಾಡಿರು. ಮೊದಲ ದಿನವೇ ಒಂದು ಕೋಟಿ ಪರಿಹಾರವನ್ನ ಏರ್ ಇಂಡಿಯಾ ಘೋಷಣೆ ಮಾಡಿತ್ತು. ಸಂತ್ರಸ್ತ ಕುಟುಂಬಕ್ಕೆ ತಕ್ಷಣವೇ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ, ಹೆಚ್ಚುವರಿ ಪರಿಹಾರವನ್ನ ಘೋಷಣೆ ಮಾಡಿರುವುದು.